Lions Club of Aishwarya.
ಧನ್ಯವಾದಗಳು. ಇಂದಿನ ನಮ್ಮ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿ ಹಾಗೂ ಇನ್ಸ್ಟಾಲೇಷನ್ ಆಫೀಸರ್ ಆದ ಲಯನ್ ಸುರೇಶ್ ರಾಮುರವರನ್ನು ಈ ಸಭೆಗೆ ಪರಿಚಯಿಸಲು ಸಂತೋಷವಾಗುತ್ತಿದೆ.
ಹಾಂ ಸರ್, ಬರುತ್ತೆ. ಹಾಗೆ ರೀ, ಹಾಗೆ ರೀ.
ಅವಕಾಶಕ್ಕಾಗಿ ಧನ್ಯವಾದಗಳು. ಸಾಧನೆ ವ್ಯಕ್ತಿತ್ವವಾದರೆ ಬದುಕು ಇನ್ನೊಬ್ಬರಿಗೆ ಪ್ರೇರಣೆಯಾಗಬೇಕು. ಅಂತಹ ಮಾದರಿ ವ್ಯಕ್ತಿಯಾಗಿರುವ ನಾಯಕ ನಮ್ಮ ನಿಕಟಪೂರ್ವ ಜಿಲ್ಲಾ ರಾಜ್ಯಪಾಲರು ಲಯನ್ ಸುರೇಶ್ ರಾಮು pmjf. ಪರೋಪಕಾರ, ಧಾರ್ಮಿಕತೆಯ ಹಿನ್ನೆಲೆಯಿಂದ ಬಂದ ಇವರು ಶ್ರೀಯುತ ರಾಮು ಮತ್ತು ಶ್ರೀಮತಿ ಇಂದಿರಾ ರಾಮುರವರ ಸುಪುತ್ರರಾಗಿ ಬೆಂಗಳೂರಿನಲ್ಲಿ ಜನಿಸಿದರು. ವಾಣಿಜ್ಯ ಕ್ಷೇತ್ರದಲ್ಲಿ ಪದವೀಧರರಾಗಿ ವೈಶ್ಯ ಬ್ಯಾಂಕ್ ಹಾಗೂ ವಿಜಯ ಬ್ಯಾಂಕ್ಗಳಲ್ಲಿ ಸುಮಾರು ಎರಡು ದಶಕಗಳ ಕಾಲ ಶ್ಲಾಘನೀಯ ಸೇವೆ ಸಲ್ಲಿಸಿರುತ್ತಾರೆ. ತಮ್ಮ ವೃತ್ತಿ ಜೀವನವನ್ನು ಬ್ಯಾಂಕಿಂಗ್ ಸೇವೆಗೆ ಸೀಮಿತಗೊಳಿಸದೆ ವೃತ್ತಿ ಜೀವನದ ಉತ್ತುಂಗದಲ್ಲಿ ಉದ್ಯಮಶೀಲತೆಯನ್ನು ಅಳವಡಿಸಿಕೊಂಡು ಆಶೀರ್ವಾದ್ ಇನ್ಫ್ರಾ ಪ್ರಾಜೆಕ್ಟ್ ಮತ್ತು ರೈನ್ಬೋ ಪ್ರಾಪರ್ಟೀಸ್ ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಇವರು ಸಾಯಿ ಟ್ರಸ್ಟ್ ಅಡಿಯಲ್ಲಿ ಬಿಟಿಎಂ ಲೇಔಟ್ನಲ್ಲಿ ದಂತ ಆಸ್ಪತ್ರೆಯನ್ನು ಸ್ಥಾಪಿಸಿರುತ್ತಾರೆ. ಇದು ಇಪ್ಪತ್ತು ವರ್ಷಗಳಿಂದ ನಿರ್ಗತಿಕರಿಗೆ ಸೇವೆ ಸಲ್ಲಿಸುತ್ತಿದೆ.
Lions Club of Aishwarya, ಯಾಕಂದ್ರೆ ಐಶ್ವರ್ಯ ಆ, ಹನುಮಪ್ಪನವರ ಒಂದು ದೂರದೃಷ್ಟಿ.
He is an ardent devotee of Sai Baba and has been associated with more than five Sai Baba temples.
Lions Club of Aishwarya, ಯಾಕಂದ್ರೆ Aish
ಹಾಂ
ಉತ್ತಮ ಸಮಾಜಮುಖಿ ಹಾಗೂ ನಿಸ್ವಾರ್ಥ ವ್ಯಕ್ತಿತ್ವದ ಲಯನ್ ಸುರೇಶ್ ರಾಮುರವರು ಎರಡು ಸಾವಿರದ ಹನ್ನೊಂದರಲ್ಲಿ ವೈಷ್ಣವಿ ಲಯನ್ ಸಂಸ್ಥೆಗೆ ಪಾದಾರ್ಪಣೆ ಮಾಡಿದರು ಮತ್ತು ಉತ್ತಮ ಸದಸ್ಯ ಸದಸ್ಯತ್ವದೊಂದಿಗೆ ಬಲಿಷ್ಠವಾದ ಸಂಸ್ಥೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ.
ಸರ್, ಬರುತ್ತೆ. ಹಾಗೆ ರೀ, ಹಾಗೆ ರೀ.
ಇವರ ಅಪಾರ ಅನುಭವ ಹಾಗೂ ದೂರದೃಷ್ಟಿಯಿಂದ ಮತ್ತು ಸತತ ಪರಿಶ್ರಮದಿಂದಾಗಿ ಗಿರಿನಗರದಲ್ಲಿ ವೈಷ್ಣವಿ I foundation ಟ್ರಸ್ಟ್ನ ಸ್ಥಾಪನೆಯಾಗಿದೆ. ಇವರು ಜಿಲ್ಲೆಯಲ್ಲಿ ಹಲವಾರು ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿ ಪ್ರತಿಯೊಂದರಲ್ಲೂ ತಮ್ಮ ಛಾಪು ಮೂಡಿಸಿದ್ದಾರೆ. ಇದರ ಇದರಿಂದಾಗಿ he has received several awards and recognition from district, multiple and international. ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಜಿಲ್ಲಾ ರಾಜ್ಯಪಾಲರಾಗಿ ಲಯನ್ ಸುರೇಶ್ ರಾಮುರವರು ನಮ್ಮ ಜಿಲ್ಲೆಯ ಸಂಸ್ಥೆಗಳ ಸದಸ್ಯತ್ವವನ್ನು ಗಣನೀಯವಾಗಿ ಏರಿಕೆ ಮಾಡಿ ಐವತ್ತು ಪರ್ಸೆಂಟ್ಗೂ ಹೆಚ್ಚು ಸದಸ್ಯರುಗಳಿಗೆ ಉತ್ತಮ ತರಬೇತಿಯನ್ನು ಸಹ ಕೊಡಿಸಿರುತ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸದಸ್ಯತ್ವವನ್ನು ಹದಿನಾಲ್ಕು ಪರ್ಸೆಂಟ್ನಷ್ಟು ಏರಿಕೆ ಮಾಡಿ ಮೆಂಬರ್ಶಿಪ್ ಗ್ರೋತ್ award ಪಡೆದುಕೊಂಡಿರುತ್ತಾರೆ.
Lions Club of Aishwarya, ಯಾಕಂದ್ರೆ ಐಶ್ವರ್ಯ ಆ, ಹನುಮಪ್ಪನವರ ಒಂದು ದೂರದೃಷ್ಟಿ.
ಡಿಸೆಂಬರ್ ಇಪ್ಪತ್ತೊಂದು ಇಪ್ಪತ್ತ್ಮೂರರಲ್ಲಿ ಝೀರೋ member drop ಹಾಗೂ ಝೀರೋ ಕ್ಲೋಸರ್ ಆಫ್ ಕ್ಲಬ್ಸ್ಗಾಗಿ ಟ್ರೇಲ್ ಬ್ಲೇಸರ್ ಅವಾರ್ಡ್ ಕೂಡ ಪಡೆದುಕೊಂಡಿರುತ್ತಾರೆ.
Lions Club of Aishwarya, ಯಾಕಂದ್ರೆ ಐಶ್
ಹಾಂ
ಜಿಲ್ಲಾ ರಾಜ್ಯಪಾಲರಾಗಿ ಇವರ ಅವಧಿಯಲ್ಲಿ ಕಾರ್ಯವೈಖರಿಯನ್ನು ಪರಿಗಣಿಸುವ ಮೂಲಕ ಇಪ್ಪತ್ತೈದು ಇಪ್ಪತ್ತಾರನೇ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನಲ್ಲಿ ನಡೆದ ಎಂ ಡಿ ಮುನ್ನೂರ ಹದಿನೇಳರ ಹದಿನೇಳನೇ ಸಮಾವೇಶದಲ್ಲಿ ಮಲ್ಟಿಪಲ್ ಕೌನ್ಸಿಲ್ ವೈಸ್ ಚೇರ್ಪರ್ಸನ್ ಆಗಿ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ.
ಸರ್ ಬರುತ್ತೆ. ಹಾಗೆ ರೀ, ಹಾಗೆ ರೀ.
ಇದು ನಮ್ಮ ಜಿಲ್ಲೆಗೆ ಒಂದು ಹೆಮ್ಮೆಯ ವಿಷಯ. ಇವರು ಕಾಫಿ ವಿತ್ ಗವರ್ನರ್ ಕಾರ್ಯಕ್ರಮದ ಅಡಿಯಲ್ಲಿ ಅಧ್ಯಕ್ಷರುಗಳನ್ನು ತೊಡಗಿಸಿಕೊಳ್ಳುವಲ್ಲಿ ಬದಲಾವಣೆ ತಂದರು ಹಾಗೂ ಡಿಸೆಂಬರ್ ಇಪ್ಪತ್ತ್ಮೂರರಲ್ಲಿ ಕ್ಲಬ್ ಮೇಂಟೈನಿಂಗ್ ಝೀರೋ ಡ್ರಾಪ್ ಕ್ಲಬ್ಗಳಿಗೆ ಐದು ಗ್ರಾಂ ಹಾಗೂ club maintaining zero drop and adding more than two members ಕ್ಲಬ್ಗಳಿಗೆ ಹತ್ತು ಗ್ರಾ ಹತ್ತು ಗ್ರಾಂ ಬೆಳ್ಳಿ ನಾಣ್ಯಗಳನ್ನು ನೀಡಿರುತ್ತಾರೆ. ಲಯನ್ ಸುರೇಶ್ ರಾಮುರವರು ಘೋಷಿತ ಸೇವಾ ಯೋಜನೆಗಳ ಮೂಲಕ ಸಮುದಾಯದಲ್ಲಿ ಲಯನ್ಸ್ ಕ್ಲಬ್ಗಳ ಉಪಸ್ಥಿತಿಯನ್ನು ಬಲಪಡಿಸುವುದು ಇವರ ಧ್ಯೇಯ. ಇವರು ಲಯನ್ ವಿಮಲ್ ವಿಮಲಾ ಸುರೇಶ್ ರವರನ್ನು ವಿವಾಹವಾಗಿದ್ದು, ಒಬ್ಬ ಸುಪುತ್ರ ಲಯನ್ ಸುಪ್ರೀತ್, ಸೊಸೆ ರೇಷ್ಮಾ ಮತ್ತು ಮೊಮ್ಮಗ ಕ್ರಿಶ್.
ಲಯನ್ಸ್ ಕ್ಲಬ್ ಆಫ್ ಐಶ್ವರ್ಯ, ಯಾಕಂದ್ರೆ ಐಶ್ವರ್ಯ ಆ, ಹನುಮಪ್ಪನವರ ಒಂದು ದೂರದೃಷ್ಟಿ.
ಇವರೊಡಗೂಡಿದ ಸುಖಿ ಕುಟುಂಬ ಇವರದು. ನಿರಂತರವಾಗಿ ಸೇವೆಯನ್ನೇ ತಮ್ಮ ಧ್ಯೇಯವನ್ನಾಗಿಸಿಕೊಂಡು ಸಮಾಜಕ್ಕೆ ತಮ್ಮ ಕೊಡುಗೆ ನೀಡುತ್ತಿರುವ ಇವರೇ ನಮ್ಮೆಲ್ಲರ ನೆಚ್ಚಿನ ಎರಡ್ ಸಾವಿರದ ಇಪ್ಪತ್ತ್ಮೂರು
ಲಯನ್ಸ್ ಕ್ಲಬ್ ಆಫ್ ಐಶ್ವರ್ಯ, ಯಾಕಂದ್ರೆ
ಹಾಂ
ಇಪ್ಪತ್ನಾಲ್ಕನೇ ಸಾಲಿನ ಜಿಲ್ಲಾ ರಾಜ್ಯಪಾಲರು ಹಾಗೂ ಈಗಿನ multiple council vice chairperson Lion Suresh Ramu pmjf.
ಸರ್ ಬರುತ್ತೆ. ಹಾಗೆ ರೀ, ಹಾಗೆ.
ಇವರು ಈ ದಿನದ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಬಂದು ನಮ್ಮ ಸಂಸ್ಥೆಯ ನೂತನ ಪದಾಧಿಕಾರಿಗಳ ಇನ್ಸ್ಟಾಲೇಷನ್ ಮಾಡಲಿದ್ದಾರೆ. ಧನ್ಯವಾದಗಳು.